ನಮಸ್ತೆ, ನಾನು ಮಧುರ. ಈಗೇನು ಸಾಕಷ್ಟು ಮಳೆ ಬರುವಂತಹ ಸಮಯ. ಈ ಸಮಯದಲ್ಲಿ ಮಾತ್ರ ಕೆಲವೊಂದು ಗಿಡಗಳನ್ನು ನಾವು ಸುಲಭವಾಗಿ ಹೊಸ ಗಿಡಗಳನ್ನು ಮಾಡ್ಬೋದು. ಯಾಕಂದರೆ ಈ ಸಮಯ ನಾನೀಗ ತೋರಿಸುವಂತಹ ಗಿಡಗಳಿಗೆ ತುಂಬ ಇಷ್ಟವಾದಂತಹ ತಂಪಾದ ಸಮಯ. ಮೊದಲನೆಯದು ಆ್ಯಂಥೂರಿಯಂ ಗಿಡ. ನೀವು ಸಣ್ಣ ಗಿಡಗಳು ಬುಡದಲ್ಲಿ ಬಂದಿದೆ ಅಂತಾದರೆ ಅದನ್ನು ಸಪರೇಟ್ ಮಾಡಿ ಗಿಡ ನೆಡುವುದಕ್ಕೆ ಮಳೆಗಾಲ ಬೆಸ್ಟ್ ಟೈಮ್. ಯಾಕಂದರೆ ಮಳೆಗೆ ನೇರವಾಗಿ ನಾನು ಇಟ್ಟಿರುವಂತಹ ಆ್ಯಂಥೂರಿಯಂ ಗಿಡಗಳನ್ನು ನೀವು ನೋಡ್ತಾ ಇದ್ದೀರಿ, ಎಷ್ಟು ಆರೋಗ್ಯಕರವಾಗಿ, ಹಾಗೆ ಪ್ರತಿ ಗಿಡದಲ್ಲೂ ಕೂಡ ನಿಮಗೆ ಹೂಗಳನ್ನು ಕೂಡ ನೋಡುವುದಕ್ಕೆ ಸಿಗ್ತದೆ. ಮೊಗ್ಗುಗಳು ಬರುವಂತಹ ಸಮಯ. ಈ ಸಮಯ ತಂಪಾಗಿರುವುದರಿಂದ ಆ್ಯಂಥೂರಿಯಂನ ಹೊಸ ಗಿಡ ಮಾಡುವವರು ಈ ಸಮಯದಲ್ಲಿ ಮಾಡ್ಕೊಳ್ಬಹುದು. ನನ್ನಲ್ಲಿ ಅಷ್ಟೇನು ದೊಡ್ಡ ಗಿಡ ಇಲ್ಲ. ಹಾಗೆ ಇನ್ನೊಂದು ಹೈಡ್ರಾಂಜಿಯಾ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಹೂಗಳನ್ನು ಕೊಡುವಂಥದ್ದು. ಇದಕ್ಕೆ ತಂಪು ಬೇಕು. ನಮ್ಮ ಮಂಗಳೂರು ಸೈಡೆಲ್ಲ ಇದು ಬೇಸಿಗೆಯಲ್ಲಿ ಹೊಸ ಗಿಡ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ನೆಟ್ಟ ತಕ್ಷಣ ಬಾಡಿ ಹೋಗ್ತದೆ. ಈ ರೀತಿಯಾಗಿ 6 ತಿಂಗಳ ಕಾಲ ಒಮ್ಮೆ ಹೂ ಅರಳಿದರೆ ಅದು ಹಾಗೇ ಇದ್ದು ಬಿಡ್ತದೆ. ಆದ್ದರಿಂದ ಇದನ್ನು 6 ಮಂತ್ಸ್ ಫ್ಲವರ್ ಅಂತ ಕೂಡ ಕರಿತೇವೆ. ಇನ್ನೊಂದು ಮಳೆಗಾಲದಲ್ಲಿ ಚೆನ್ನಾಗಿ ಹೂ ಕೊಡುವಂಥದ್ದು. ನಮ್ಮಲ್ಲಂತೂ ನೋಡಿ ಈಗ ಹೊಸ ಮೊಗ್ಗುಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು ಆರ್ಕಿಡ್ನಲ್ಲಿ. ಬೇರೆ ಬೇರೆ ಟೈಪಿನ ಆರ್ಕಿಡ್ ಇರ್ಬೋದು. ನನ್ನಲ್ಲಿ ಹೆಚ್ಚಾಗಿ ಇರುವಂಥದ್ದು ಡೆಂಡ್ರೋಬಿಯಂ ವೆರೈಟಿ. ಈ ವೆರೈಟಿಯಲ್ಲಿ ಇದುವರೆಗೆ ಹೂ ಬಿಡದೇ ಇರುವಂಥದ್ದು ಕೂಡ ಈ ಮಳೆಗಾಲದಲ್ಲಿ ನನಗೆ ಹೂ ಬಿಟ್ಟಿದೆ. ಅಂದರೆ ಪ್ರತಿ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ನನಗೆ ಹೂ ಕೊಡ್ತಾ ಇದೆ.
ಡಯಾಂಥಸ್ ಗಿಡಗಳು ಬೇಸಿಗೆಯಲ್ಲಿ ಇದರ ಕಟ್ಟಿಂಗ್ ನೆಟ್ಟರೆ ಬಾಡಿ ಹೋಗಿ ಗಿಡ ಸತ್ತೋಗಿ ಬಿಡ್ತದೆ, ಹೊಸ ಗಿಡ ಅಥವಾ ಬೇರು ಬರುವುದಕ್ಕೆ ಸಾಧ್ಯ ಆಗುವುದಿಲ್ಲ.
ಆದ್ದರಿಂದ ಇದನ್ನು ಕೂಡ ನೀವು ತುಂಬ ಗಿಡ ಇರುವುದನ್ನು ಸಪ್ರೇಟ್ ಮಾಡಿ ಹೊಸದಾಗಿ ನೆಡ್ಬೋದು. ಇನ್ನೊಂದು ಆದ್ದರಿಂದ ಮಳೆಗಾಲದಲ್ಲಿ ಮಳೆ ನೀರು ಬೀಳದೇ ಇರುವ ಜಾಗದಲ್ಲಿ ಕಟಿಂಗ್ ನೆಟ್ಕೊಳ್ಬೋದು.
ಪೆನ್ಸಿಲ್ ಕಟ್ಟರ್ ಗಿಡ ಅಂತ ಕೂಡ ಹೇಳ್ತೇವೆ ನೋಡಿ ಇದು.
ಇನ್ನೊಂದು ನಾನು ಮಳೆಗಾಲದಲ್ಲಿ ಮಾತ್ರ ಹೊಸ ಗಿಡ ಮಾಡಲಿಕ್ಕೆ ಸಕ್ಸಸ್ ಆಗಿರೋದು ಈ ಗಿಡ. ನೀವು ನೋಡಿರ್ಬೋದು, ಮೆಲಸ್ಟೋಮಾ ಹೇಳ್ತೇವೆ. ಗಿಡ ನೆಟ್ಕೊಂಡು ಸುಮಾರು 1 ತಿಂಗಳಾಗ್ತಾ ಬಂತು. ಸ್ವಲ್ಪ ನಿಧಾನ ಬೆಳೆಯೋದು, ಆದರೆ ಇದರ ತುದಿಯಲ್ಲಿ ಮೊಗ್ಗುಗಳು ನೋಡಿ ತುಂಬ ಚೆನ್ನಾಗಿ ಬರ್ತದೆ. ಸರಿಯಾಗಿ ಮಳೆ ಸ್ಟಾರ್ಟ್ ಆದ ನಂತರ ಒಂದು 20 ದಿನದ ಹಿಂದೆ ನೆಟ್ಟಂತಹ ಕಟಿಂಗ್ ಇವುಗಳೆಲ್ಲ ಕೂಡ. ಹಾಗೆ ಇನ್ನೊಂದು ಇಕ್ಸೋರಾ, ನರ್ಸರಿಯಿಂದ ತಂದಂತಹ ಇಕ್ಸೋರಾ ಅಥವಾ ಲೋಕಲ್ ವೆರೈಟಿ ಕಟಿಂಗ್ ಮಾಡಿ ನಾವು ಮಳೆ ನೀರು ಬೀಳದಲ್ಲಿ ನೋಡಿ ಇಟ್ಟರೆ ಹೀಗೆ ತುಂಬ ಚೆನ್ನಾಗಿ ಬೇರು ಕೊಟ್ಟು ಗಿಡ ಬೆಳೀತಾ ಇರ್ತದೆ.
ಬಿಗೋನಿಯಾ ಗಿಡಗಳು ಯಾವ ವೆರೈಟಿಯ ಬಿಗೋನಿಯಾ ಆದರೂ ಕೂಡ ನಾನು ಇದೇ ಟೈಮಲ್ಲಿ ನೆಟ್ಕೊಳ್ತೇನೆ.
ಬೇಸಿಗೆಗಾಲ ಅಥವಾ ಮಳೆಗಾಲ ಮುಗ್ದ ನಂತರ ನೆಲದಲ್ಲಿ ನೆಡ್ಬೋದು.
ಇದು ಎಲೆಯಿಂದ ಮಾಡಿದಂತಹ ಗಿಡ, ತುಂಬ ಚಿಕ್ಕದಾಗಿದೆ, ಆದರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರ್ತದೆ.
ಇನ್ನೊಂದು ಈಗ ನೀವು ನೋಡ್ತಾ ಇರುವಂಥದ್ದು.
ಇದು ಬೇಗನೆ ದೊಡ್ಡದಾಗಿ ಕೂಡ ಬೆಳೀತದೆ. ತಂಪು ವಾತಾವರಣ ಬೇಕು, ನೇರವಾದ ಮಳೆ ನೀರು ಬೀಳಬಾರ್ದು. ಇನ್ನೊಂದು ನನ್ನ ಇಷ್ಟದ ಲಿಲ್ಲಿಗಳಲ್ಲಿ ಇದಕ್ಕೆ ಬ್ಯಾಟ್ ಲಿಲ್ಲಿ ಹೇಳ್ತೇವೆ. ಅಂದರೆ ನೋಡಲಿಕ್ಕೆ ಇದು ಸ್ವಲ್ಪ ಬಾವಲಿ ಹಾಗೆ ಇರುವ ಕಾರಣ ಇದನ್ನು ಬ್ಯಾಟ್ ಲಿಲ್ಲಿ ಹೇಳೋದು. ಬೆಳೆಸಲಿಕ್ಕೆ ತುಂಬ ಸುಲಭ, ತಂಪಾದ ವಾತಾವರಣ ಇದಕ್ಕೆ ಇಷ್ಟ. ಇದರಲ್ಲಿ ತುಂಬ ಸಣ್ಣ ಸಣ್ಣ ಗಿಡಗಳು ಬಂದಿದ್ದರೆ ಅದನ್ನು ತೆಗೆದು ನಾವು ಹೊಸ ಗಿಡ ಮಾಡ್ಕೊಳ್ಬೋದು. ಈಗ ನೀವು ನೋಡ್ತಾ ಇರುವಂಥದ್ದು ಮೊಗ್ಗುಗಳು ಮತ್ತು ಹೂಗಳು. ಇನ್ನೊಂದು ನಾನು ಮಳೆಗಾಲದಲ್ಲಿ ಹೆಚ್ಚು ಪ್ರೊಪಗೇಟ್ ಮಾಡಿರುವಂಥದ್ದು ಗ್ರೌಂಡ್ ಆರ್ಕಿಡ್ ಗಿಡ. ಇನ್ನೇನು ಅದರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕೆಲವುದರಲ್ಲಿ ಮೊಗ್ಗು ಬರ್ತಾ ಇದೆ. ಈ ಸಮಯದಲ್ಲಿ ಅದನ್ನು ನೆಟ್ಕೊಂಡ್ರೆ ಬಾಡದೆ ನೆಟ್ಟಂತಹ ಎಲ್ಲ ಗಿಡ ಕೂಡ ಸಾಯದೆ ನಮಗೆ ಹೊಸ ಗಿಡ ಚೆನ್ನಾಗಿ ಬೆಳೀತದೆ.